ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ರಾಯರ ಒಂದು ವ್ರತದ ಮಹಿಮೆಯ ಬಗ್ಗೆ ತಿಳಿಸಲು ಬಂದಿದ್ದೇನೆ. ಈ ವ್ರತ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ತಿಳಿಸಲು ಬಂದಿದ್ದೇನೆ.
ರಾಯರ ಈ ಒಂದು ವ್ರತ ಬಹಳಷ್ಟು ಜನಗಳಿಗೆ ಅನುಕೂಲವನ್ನು ಆಗಿದೆ ಅಂತಲೇ ಹೇಳ್ಬೋದು. ಯಾರ್ಯಾರು ಈ ವ್ರತವನ್ನೆಲ್ಲ ಮಾಡಿದ್ದಾರೆ ಅವರಿಗೆ ಇಷ್ಟಾರ್ಥಗಳೆಲ್ಲ ಈಡೇರಿದೆ, ಅವರು ಅಂದುಕೊಂಡಿದ್ದೆಲ್ಲ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಮಹಿಮೆ ಉಳ್ಳ ವ್ರತ ಇದು. ರಾಯರ ಒಂದು ಕಾರ್ಯಸಿದ್ಧಿ ವ್ರತ ಅಂತಲೇ ಇದಕ್ಕೆ ಹೆಸರು ಇದೆ. ಯಾಕೆ ಅಂದರೆ ನಾವು ರಾಯರನ್ನು ನೆನೆಸಿಕೊಂಡು ಈ ವ್ರತವನ್ನು ಮಾಡಿ ಸಂಕಲ್ಪ ಮಾಡಿಕೊಂಡರೆ ಎಲ್ಲ ಕಾರ್ಯವೂ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಈ ವ್ರತವನ್ನು ಯಾವ ದಿನ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ವಿಧಾನದಲ್ಲಿ ಸರಿಯಾದ ವಿಧಾನದಲ್ಲಿ ರಾಯರಿಗೆ ಬೊಟ್ಟನ್ನು ಇಡಬೇಕು ಎಂದು ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ಪೂರ್ತಿ ನೋಡಿ, ಆಗ ಎಲ್ಲ ಅರ್ಥ ಆಗುತ್ತೆ. ನಾವು ರಾಯರಲ್ಲಿ ಯಾವೆಲ್ಲ ಕೋರಿಕೆಗಳನ್ನು ಕೇಳ್ಕೋಬೋದು ಅಂತಂದರೆ, ಸಣ್ಣ ಪುಟ್ಟ ಕೋರಿಕೆಗಳನ್ನು ರಾಯರಲ್ಲಿ ಕೇಳ್ಕೋಬೇಡಿ. ನೀವು ವ್ರತವನ್ನು ಶುರು ಮಾಡಿದಾಗ ರಾಯರ ಅನುಗ್ರಹದಿಂದನೇ ಆ ಕೋರಿಕೆಗಳೆಲ್ಲ ಈಡೇರುತ್ತೆ. ನನಗೆ ಈ ಒಂದು ಕೋರಿಕೆಯಿಂದ ನನ್ನ ಜೀವನದಲ್ಲಿ ಉತ್ತಮ ಫಲ ಸಿಗುತ್ತೆ, ನನ್ನ ಜೀವನದಲ್ಲಿ ಇದು ತುಂಬ ಮುಖ್ಯ, ಇದರಿಂದ ನನಗೊಂದು ನೆಲೆ ಸಿಗುತ್ತೆ, ಎಲ್ಲ ಒಳ್ಳೆಯದೇ ಆಗುತ್ತೆ, ಈ ಸಂಕಲ್ಪ ನನಗೆ ಆದರೆ ಅಂತ ಇರುತ್ತಲ್ಲ, ಅಂತಹ ಕೋರಿಕೆಗಳನ್ನು ರಾಯರಲ್ಲಿ ಕೇಳಿಕೊಳ್ಳಿ. ಸಣ್ಣ ಪುಟ್ಟ ಕೋರಿಕೆಗಳನ್ನು ರಾಯರಲ್ಲಿ ಕೇಳಿಕೊಳ್ಳಬೇಡಿ, ಅದಕ್ಕೋಸ್ಕರ ಕೇಳಿಕೊಳ್ಳಬೇಡಿ. ನೀವು ವ್ರತವನ್ನು ಮಾಡುವಾಗಲೇ ರಾಯರು ಅಂಥ ಸಣ್ಣ ಪುಟ್ಟ ಕೋರಿಕೆಗಳನ್ನೆಲ್ಲ ಈಡೇರಿಸುತ್ತಾರೆ. ನಿಮಗೆ ಯಾವುದು ಉತ್ತಮ, ಈ ಕೆಲಸ ನಮ್ಗೆ ಆಗಬೇಕು ಅಂತ ಇರುತ್ತೆ, ಅಂತಹ ಕೋರಿಕೆಗಳನ್ನು ರಾಯರ ಮುಂದೆ ಸಂಕಲ್ಪ ಮಾಡಿಕೊಳ್ಳಿ. ನಾವು ಈ ವ್ರತಗಳು, ಶ್ಲೋಕಗಳು, ಅನುಷ್ಠಾನಗಳು, ಈ ಸಂಕಲ್ಪಗಳು ಅದೆಲ್ಲ ಏನೆಲ್ಲ ಮಾಡ್ಕೋತೀವಿ, ಅದು ನಮ್ಮ ಪೂರ್ವ ಸಿದ್ಧಿಗಳ ಕರ್ಮಗಳನ್ನೆಲ್ಲ ಕಳ್ಕೊಂಡಾಗ ಮಾತ್ರ ನಮಗೆ ನಾವು ಅಂದುಕೊಂಡು ಅನುಷ್ಠಾನ ಆಗುವಂಥದ್ದು. ಅದಕ್ಕಾಗಿ ನಾವು ಈ ವ್ರತಗಳು, ಈ ಸಂಕಲ್ಪ, ಈ ಶ್ಲೋಕಗಳನ್ನೆಲ್ಲ ಹೇಳಿಕೊಂಡಾಗ ನಮ್ಮ ಪೂರ್ವ ಸಿದ್ಧಿ ಕರ್ಮ ಫಲವೆಲ್ಲ ಕಳೆಯುತ್ತೆ. ಆಗ ನಾವು ಅಂದುಕೊಂಡದೆಲ್ಲ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಪೂರ್ವ ಕರ್ಮಫಲಗಳನ್ನು ಕಳ್ಕೊಳ್ಳದೆ ಯಾವುದೇ ಸಿದ್ಧಿ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅದು ಪ್ರಯೋಜನ ಆಗೋಲ್ಲ. ನಾವು ಕಳ್ಕೊಳ್ಳುವಂಥ ನಮ್ಮ ಪೂರ್ವ ಕರ್ಮ ಫಲಗಳಿಂದಲೇ ನಮಗೆ ಅನುಷ್ಠಾನ ಒಳ್ಳೆಯದು ಆಗುವಂಥದ್ದು. ಇದು ತುಂಬ ನಮಗೆ ವಿಶಿಷ್ಟತೆ, ಇದನ್ನು ಮೊದಲು ತಿಳ್ಕೊಳ್ಳಿ. ನಾವು ಮಾಡುವಂಥ ಸೇವೆ ಏನಿದೆ ಭಗವಂತನಿಗೆ, ಆ ಸೇವೆಯಿಂದ ನಮ್ಮ ಕರ್ಮ ಫಲಗಳನ್ನು ಕಳ್ಕೊಳ್ತಾ ಪುಣ್ಯದ ಫಲಗಳನ್ನು, ಪುಣ್ಯದ ಗಂಟುಗಳನ್ನು ನಾವು ಜಾಸ್ತಿ ಮಾಡ್ಕೊಳ್ತಾ, ನಾವು ಮಾಡುವಂಥ ವ್ರತದಿಂದ ಪುಣ್ಯದ ಗಂಟುಗಳನ್ನು ಜಾಸ್ತಿ ಮಾಡಿಕೊಳ್ತಾ ಬಂದಾಗ ಮಾತ್ರ ನಾವು ಮಾಡುವಂಥ ವ್ರತಗಳಿಗೆ ಒಂದು ಕಾರ್ಯಸಿದ್ಧಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಪುಣ್ಯದ ಫಲ ಏನು ಅಂತ ಅಂದರೆ, ಈಗ ಪುಣ್ಯ ಅಂದರೆ ಹೇಗೆ, ಏನು ಮಾಡಬೇಕು ಮೇಡಮ್ ಅಂತ ಕೇಳ್ಬೋದು. ನಾವು ಒಬ್ಬರಿಗೆ ಒಳ್ಳೇದನ್ನ ಬಯಸುವಂಥದ್ದು, ಸದಾಕಾಲ ಭಗವಂತನಲ್ಲಿ ಭಗವಂತನ ನಾಮಸ್ಮರಣೆ ಮಾಡುವಂಥದ್ದು, ಭಗವಂತನಲ್ಲೇ ಒಳ್ಳೆಯದನ್ನು ಬಯಸುವುದು ಎಲ್ಲರಿಗೂ. ನನ್ನ ಜೊತೆಯಲ್ಲೇ ಭಗವಂತ ಇದ್ದಾನೆ, ನನ್ನ ಆತ್ಮದಲ್ಲೇ ಭಗವಂತ ನೆಲೆಸಿದ್ದಾನೆ ಎನ್ನುವಂಥ ಮನೋಭಾವನೆಯನ್ನು ಇಟ್ಕೊಂಡು ನೀವು ಪೂಜೆ ವ್ರತಗಳನ್ನು ಮಾಡುವಂಥದ್ದು, ಭಗವಂತನ ನಾಮಸ್ಮರಣೆಯನ್ನು ಮಾಡುವಂಥದ್ದು, ಇವೆಲ್ಲವೂ ಕೂಡ ನಿಮ್ಮ ಪುಣ್ಯದ ಗಂಟು, ನಿಮ್ಮ ಪುಣ್ಯದ ಗಂಟುಗಳಲ್ಲಿ ಎಲ್ಲ ಸೇರ್ಕೊಳ್ತಾ ಹೋಗುತ್ತೆ. ಇದರಿಂದನೇ ಪುಣ್ಯದ ಗಂಟುಗಳು ಜಾಸ್ತಿಯಾಗಿ ನಿಮ್ಮ ವ್ರತಗಳು ಕಾರ್ಯಸಿದ್ಧಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ವ್ರತವನ್ನು ನೀವು ಈಗಾಗಲೇ ಹೇಳ್ದಾಗೆ ಗುರುವಾರದಿಂದ ಪ್ರಾರಂಭ ಮಾಡ್ಬೋದು, ಅಥವಾ ಕುಶ ನಕ್ಷತ್ರ ಯಾವಾಗ ಇರುತ್ತೆ ಅವಾಗಿಂದ ಶುರು ಮಾಡ್ಬೋದು ಈ ವ್ರತವನ್ನು ಮಾಡೋಕ್ಕೆ. ಈ ಒಂದು ವ್ರತವನ್ನು ನೀವು ಹೇಗೆ ಪ್ರಾರಂಭ ಮಾಡಬೇಕು ಅಂತ ಅಂದರೆ, ಮೊದಲನೆಯ ದಿನ ನೀವು ಎದ್ದು ಸಂಕಲ್ಪ ಮಾಡಿಕೊಳ್ಳುವಂಥದ್ದು, ಭಗವಂತನಲ್ಲಿ ಅಥವಾ ರಾಯರಲ್ಲಿ ಮೊದಲು ತಲೆಗೆ ಸ್ನಾನ ಮಾಡಿಕೊಂಡು ಸ್ನಾನವನ್ನು ಮಾಡಿಕೊಳ್ಳಿ. ಸ್ನಾನ ಮಾಡಿಕೊಂಡಾದ್ಮೇಲೆ ರಾಯರಲ್ಲಿ ಸಂಕಲ್ಪ ಮಾಡಿಕೊಳ್ಳಿ. ಒಂದು ಕೈಯಲ್ಲಿ ತುಳಸಿ ದಳ ಇಟ್ಕೊಳ್ಳಿ. ತುಳಸಿಯನ್ನು ಇಟ್ಕೊಂಡು ಈ ರೀತಿ ಸಂಕಲ್ಪ ಮಾಡಿಕೊಳ್ಳಿ. ಗುರುರಾಯರೇ, ನಾನು ಈ ರೀತಿ ಒಂದು ಕಷ್ಟದಿಂದ ಸಿಲುಕಿಕೊಂಡಿದ್ದೇನೆ, ಈ ಕಷ್ಟದಲ್ಲಿ ಪಾರಾಗಬೇಕು ಅಥವಾ ಯಾವುದಾದರೂ ದಾರಿಯನ್ನು ನನಗೆ ತೋರಿಸಿಕೊಡಿ, ನಿಮ್ಮ ಕರುಣೆ ನನ್ನ ಮೇಲೆ ಇರಲಿ, ನೀವು ತೋರಿಸಿಕೊಟ್ಟ ದಾರಿಯಲ್ಲೇ ನಡೆಯುತ್ತೀನಿ. ನನಗೆ ಈ ರೀತಿಯ ಒಂದು ತೊಂದರೆ ಇದೆ, ಹಣಕಾಸಿನ ತೊಂದರೆ ಇದೆ, ಮಕ್ಕಳ ವಿಷಯದಲ್ಲಿ ತೊಂದರೆ ಇದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆ. ನಿಮ್ಮ ತೊಂದರೆ ಏನಿದೆ ಅದನ್ನು ರಾಯರ ಮುಂದೆ ಹೇಳ್ಕೊಳ್ಳಿ. ತದನಂತರ ಈ ದಿನದಿಂದ ನಾನು ನಿಮಗೆ ಗಂಧದ ಸೇವೆಯನ್ನು ಮಾಡುತ್ತಿದ್ದೇನೆ, ಈ ದಿನದಿಂದ ನಿತ್ಯವಾಗಿ ನಿಮಗೆ ಗಂಧದ ಸೇವೆಯನ್ನು ಮಾಡುತ್ತೇನೆ, ನನ್ನ ಈ ಒಂದು ಕೋರಿಕೆಯನ್ನು ನೀವು ಅನುಗ್ರಹ ಮಾಡಿಕೊಡಬೇಕು ಎಂದು ರಾಯರಲ್ಲಿ ಕೋರಿಕೆ ಮಾಡಿಕೊಳ್ಳಿ. ನಂತರ ನಿಮ್ಮ ಕೈಯಲ್ಲಿ ಇರುವ ತುಳಸಿ ದಳವನ್ನು ರಾಯರ ಪಾದಕ್ಕೆ ಅರ್ಪಿಸಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ತದನಂತರ ನಿತ್ಯವಾಗಿ ರಾಯರಿಗೆ ಒಂದು ಲೋಟ ಹಾಲು, ಹಣ್ಣು, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ನೈವೇದ್ಯವಾಗಿ ಇಡಿ. ಕೆಲವೊಂದಷ್ಟು ಜನ ಹೇಳ್ತಾರೆ ನಮಗೆ ನೈವೇದ್ಯ ಮಾಡುವಷ್ಟು ಶಕ್ತಿ ಇಲ್ಲ ಅಂತ. ಪ್ರತಿದಿನ ನೀವು ಕಾಫಿ ಕುಡಿದೇ ಕುಡಿತೀರ, ಕಾಫಿಗೋಸ್ಕರ ಹಾಲು ತಂದೇ ತರ್ತೀರ. ಆ ಹಾಲಲ್ಲಿ ಒಂದು ಲೋಟವನ್ನು ರಾಯರ ಮುಂದೆ ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ. ನಂತರ ರಾಯರು ಅದನ್ನು ಸೇವಿಸೋದಿಲ್ಲ. ನಂತರ ಅದೇ ಹಾಲನ್ನು ನೀವು ತೆಗೆದುಕೊಂಡು ಕಾಫಿ ಮಾಡಿಕೊಂಡು ಕುಡೀರಿ. ಅದರಲ್ಲಿ ರಾಯರ ಅನುಗ್ರಹವೂ ಇರುತ್ತೆ ಅಂತ ಅಷ್ಟೇ. ನೈವೇದ್ಯ ಇಟ್ಟಿದ್ರಲ್ಲಿ ರಾಯರ ಅನುಗ್ರಹ ಇರುತ್ತೆ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳೋದು. ಅಥವಾ ನೀವು ಪ್ರತಿದಿನ ಮನೆಯಲ್ಲಿ ಅನ್ನ ಮಾಡೇ ಮಾಡ್ತೀರಾ, ಅದಕ್ಕೋಸ್ಕರನೇ ಹೇಳೋದು ಅಡುಗೆ ಮಾಡಬೇಕಾದ್ರೆ ಸ್ನಾನ ಮಾಡಿಕೊಂಡು ಮಾಡಿ ಅಂತ. ಸ್ನಾನ ಮಾಡಿಕೊಂಡು ಮಾಡಿದ ಅನ್ನವನ್ನು ನಾವು ನಿಂತಲ್ಲಿಯೇ ರಾಯರಿಗೆ ಅರ್ಪಿಸಬಹುದು, ನಿಂತ ಜಾಗದಲ್ಲಿಯೇ ರಾಯರಿಗೆ ನೈವೇದ್ಯವನ್ನು ಮಾಡಬಹುದು. ಆ ಅನ್ನ ಮಾಡಿದ್ದಕ್ಕೆ ಸ್ವಲ್ಪ ಆ ಬಿಸಿ ಅನ್ನಕ್ಕೆ ತುಪ್ಪ, ಸಕ್ಕರೆ ಅಥವಾ ಬೆಲ್ಲ ಏನಾದರನ್ನು ಹಾಕಿ ರಾಯರ ಮುಂದೆ ನೈವೇದ್ಯಕ್ಕೆ ಇಡಿ. ಇಷ್ಟೇ ಸಿಂಪಲ್. ಇಷ್ಟೇ ನೈವೇದ್ಯ ಪ್ರಸಾದವನ್ನು ರಾಯರ ಮುಂದೆ ಇಟ್ಟರೆ ರಾಯರು ಅದನ್ನೇ ಒಪ್ಪಿಕೊಳ್ಳುತ್ತಾರೆ, ಅದನ್ನೇ ಅನುಗ್ರಹಿಸುತ್ತಾರೆ. ಅದರಿಂದಲೇ ನಿಮಗೆ ರಾಯರ ಅನುಗ್ರಹ ಸಿಗುತ್ತೆ. ಅಥವಾ ಎರಡು ಬಾಳೆಹಣ್ಣಾದರೂ ನೈವೇದ್ಯಕ್ಕೆ ಇಡಿ. ತುಂಬಾ ತಂದು ಇಡಬೇಕು ರಾಯರಿಗೆ, ಇಂಥದ್ದೇ ನೈವೇದ್ಯ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಕೈಯಲ್ಲಿ ಆದ ಹಾಗೆ ನೈವೇದ್ಯವನ್ನು ರಾಯರ ಮುಂದೆ ಇಟ್ಟರೆ ರಾಯರು ಅದನ್ನು ಒಪ್ಪಿಕೊಳ್ಳುತ್ತಾರೆ, ನಿಮಗೆ ಬೇಕಾದ ಅನುಗ್ರಹವನ್ನು ಕೂಡ ನೀಡುತ್ತಾರೆ. ಇಷ್ಟೇ ಸರಳವಾದಂಥ ನೈವೇದ್ಯ, ಇಷ್ಟೇ ಸರಳವಾದಂಥ ದಾರಿಯನ್ನು ನೀವು ಹೀಗೆ ಮಾಡಬೇಕು, ಈ ರೀತಿಯೇ ನೈವೇದ್ಯ ಮಾಡಬೇಕು, ಈ ರೀತಿ ಆದ್ರೇ ರಾಯರು ಒಪ್ಕೊಳ್ಳೋದು, ಇಲ್ಲ ಅಂದರೆ ಒಪ್ಕೊಳ್ಳಲ್ಲ ಅಂತ ನಿಮಗೆ ನೀವೇನೇ ಕಾಂಪ್ಲಿಕೇಟ್ ಮಾಡ್ಕೋತೀರ. ಆ ಥರ ಏನಿಲ್ಲ. ರಾಯರು ಒಂದು ಬಾಳೆಹಣ್ಣು ಇಟ್ಟು ಅಥವಾ ಒಂದು ಲೋಟ ಹಾಲು, ಅನ್ನ ಏನಾದರೂ ಇಟ್ಟು ನೈವೇದ್ಯ ಮಾಡಿದರೂ ಕೂಡ ರಾಯರು ಒಪ್ಪಿಕೊಳ್ಳುತ್ತಾರೆ, ನಿಮಗೆ ಅನುಗ್ರಹವನ್ನು ನೀಡುತ್ತಾರೆ. ನಿಮ್ಮಲ್ಲಿ ಏನೂ ಇಲ್ವಾ, ಒಂದು ಸ್ವಲ್ಪ ಸಕ್ಕರೆ, ಒಂದು ತುಂಡು ಬೆಲ್ಲವನ್ನಾದರೂ ಇಟ್ಟು ನೈವೇದ್ಯವನ್ನು ಮಾಡಿ. ನೈವೇದ್ಯವನ್ನು ಮಾಡಿ ತದನಂತರ ದಿನನಿತ್ಯ ರಾಯರಿಗೆ ಗಂಧದ ಬೊಟ್ಟನ್ನು ಇಡುತ್ತಾ ಬನ್ನಿ. ಗಂಧದ ಬೊಟ್ಟು ಅಂದ ತಕ್ಷಣ ಅಂಗಡಿಯಲ್ಲಿ ಇರುವ ಗಂಧವನ್ನು ತಂದು ಹಚ್ಚುವಂಥದ್ದಲ್ಲ. ಗ್ರದಿಗೆ ಅಂಗಡಿಯಲ್ಲಿ ಗಂಧ ತೇಯುವಂಥ ಒಂದು ಮಣೆಯನ್ನೇ ಕೊಡುತ್ತಾರೆ. ಆಮೇಲೆ ಗಂಧನೂ ಕೂಡ ಅಲ್ಲೇ ಸಿಗುತ್ತೆ. ಆ ಗ್ರದಿಗೆ ಅಂಗಡಿಯಲ್ಲಿ ಸಿಗುವಂಥ ಗಂಧ ತೇಯುವಂಥ ಮಣೆ ಮತ್ತು ಗಂಧದ ಚಕ್ಕೆಯನ್ನು ತಂದು ನೀವು ಅದರಿಂದ ತೇಯ್ದು ರಾಯರಿಗೆ ಗಂಧದ ಬೊಟ್ಟನ್ನು ಇಡುವಂಥದ್ದು. ನೀವು ಬೇಗ ಆಗಲಿ ಅಂತಂದ್ಬಿಟ್ಟು ಮೋಸ ಮಾಡಬಾರ್ದು, ಯಾವುದೇ ರೀತಿ ವಂಚನೆ ಮಾಡಬಾರ್ದು. ಒಂದು ಸಲ ಗಂಧನ ಇಟ್ಟ ಮೇಲೆ ಅದನ್ನು ಅಗಲವಾಗಿ ಮಾಡಬಾರ್ದು ಅಥವಾ ದೊಡ್ಡ ದೊಡ್ಡ ಆಕಾರವಾಗಿ ಬೇಗ ಆಗಲಿ ಅಂತ ಮಾಡಬಾರದು. ಈ ರೀತಿ ಮಾಡಿದರೆ ರಾಯರು ನೀವು ಯಾವ ರೀತಿ ಮಾಡುತ್ತೀರಿ ಆ ರೀತಿಯೇ ಲೇಟಾಗಿ ಅನುಗ್ರಹವನ್ನು ನೀಡುತ್ತಾರೆ. ಆದ್ದರಿಂದ ಯಾವುದೇ ರೀತಿ ಮೋಸ ವಂಚನೆಯನ್ನು ಮಾಡಬಾರದು. ಮೊದಲು ನೀವು ಹಣೆಯಿಂದ ಮೊದಲನೆಯ ದಿನ ಹಣೆಯಿಂದ ಹಣೆಗೆ ಇಡಬೇಕು. ಮೊದಲು ಗಂಧವನ್ನು ತೆಗೆದು ಹಣೆಗೆ ಇಡಬೇಕು. ತದನಂತರ ಬಲದ ಭುಜದಿಂದ ಶುರು ಮಾಡಿ ಗಂಧವನ್ನು ಪ್ರತಿನಿತ್ಯ ಇಡುತ್ತಾ ಬರಬೇಕು. ಯಾರಿಗೂ ಕೂಡ ಫುಲ್ಲು ಮುಗಿಯುವಷ್ಟರಲ್ಲಿ ಬೇಡಿಕೆಗಳನ್ನು ಈಡೇರಿಸುವುದಿಲ್ಲ, ಎಲ್ಲೋ ಕೆಲವೊಬ್ಬರಿಗೆ ಮಾತ್ರ ತಡವಾಗಿದೆ ಅಂತಲೇ ಹೇಳಬಹುದು. ಅರ್ಧ ನೀವು ಗಂಧದ ಬೊಟ್ಟನ್ನು ಇಡುತ್ತಾ ಬರುವ ಪ್ರತಿದಿನ ಅರ್ಧದಷ್ಟು ಮುಗಿಯುವಷ್ಟರಲ್ಲಿ ಅವರ ಅನುಷ್ಠಾನಗಳೆಲ್ಲ ಈಡೇರಿದೆ, ರಾಯರು ಅವರಿಗೆ ಅನುಗ್ರಹ ತೋರಿಸಿದ್ದಾರೆ ಅಂತಲೇ ಹೇಳಬಹುದು. ಈ ರೀತಿ ನೀವು ಪ್ರತಿದಿನ ರಾಯರಿಗೆ ಗಂಧದ ಬೊಟ್ಟನ್ನು ಇಡುತ್ತಾ ಒಂದು ಶ್ಲೋಕವನ್ನು ಹೇಳಿಕೊಳ್ಳುತ್ತಾ ಬನ್ನಿ. ಯಾವುದಾದರೂ ಒಂದು ಶ್ಲೋಕ, ನಿಮಗೆ ಯಾವ ಶ್ಲೋಕವನ್ನು ಹೇಳಿಕೊಳ್ಳಬೇಕು ಅನಿಸುತ್ತೋ ಆ ಶ್ಲೋಕವನ್ನು ಹೇಳುತ್ತಾ ಪ್ರತಿನಿತ್ಯ ರಾಘವೇಂದ್ರ ಸ್ವಾಮಿಗೆ ಗಂಧವನ್ನು ಇಡುತ್ತಾ ಬನ್ನಿ. ಆಗ ನಿಮ್ಮ ಕಾರ್ಯಗಳೆಲ್ಲ ಸಿದ್ಧಿಯಾಗುತ್ತೆ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಈ ರೀತಿ ಈ ವ್ರತವನ್ನು ಮಾಡಬೇಕು. ಈ ವ್ರತದ ವಿಶೇಷತೆಯನ್ನು ತಿಳಿಸಿಕೊಟ್ಟಿದ್ದಾಗ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೋ ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye. ಈ ರಾಯರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.